Agni, forever on fire.
ಮಂಗಳೂರಿನ ರಾಷ್ಟ್ರೀಯ ಹೆದ್ದಾರಿಗೆ ಮಿನಿ ಜಲಪಾತಗಳೇ ಡೇಂಜರ್ ಆಗಿ ಕಾಣಿಸ್ತಾ ಇದೆ. ಹೆದ್ದಾರಿ ಬದಿಯಲ್ಲಿ ಹರಿಯೋ ಕೃತಕ ಜಲಪಾತಗಳಿಂದ ಭಾರಿ ಅಪಾಯವನ್ನ ತಂದೊಡ್ಡುವ ಸ್ಥಿತಿಗೆ ಬಂದಿದೆ. ಮಂಗಳೂರು ಸೋಲಾಪುರ ರಾಷ್ಟ್ರೀಯ ಹೆದ್ದಾರಿ ನೂರ ಅರವತ್ತೊಂಬತ್ತರ ಕೆತ್ತಿಕಲ್ ಬಳಿ ಈ ಆತಂಕ ಶುರುವಾಗಿದೆ. ಗುಡ್ಡದ ಮೇಲಿಂದ ಭಾರಿ ಪ್ರಮಾಣದಲ್ಲಿ ನೀರು ಹರಿದು ಬರ್ತಾ ಇದೆ. ಮಿನಿ ಜಲಪಾತದ ಮಾದರಿಯಲ್ಲಿ ಹೆದ್ದಾರಿಗೆ ತಾಗಿಕೊಂಡೇ ನೀರು ಹರಿತಾ ಇದೆ. ಕೃತಕ ಜಲಪಾತಗಳಿಂದ ಮತ್ತಷ್ಟು ಗುಡ್ಡ ಕುಸಿಯೋ ಭೀತಿ, ಆತಂಕ ಕೂಡ ಶುರುವಾಗಿದೆ. ಮಣ್ಣು ಸಡಿಲಗೊಂಡು ಹೆದ್ದಾರಿಗೆ ಮಣ್ಣು ಕುಸಿಯೋ ಅಪಾಯ ಕೂಡ ಕಾಣಿಸ್ತಾ ಇದೆ. ಭಾರೀ ಮಳೆಗೆ ಹರಿವೆಚ್ಚಾದರೆ ಗುಡ್ಡದ ಮೇಲಿನ ಮರಗಳು ಉರುಳುವಂಥ ಭೀತಿ ಶುರುವಾಗಿದೆ. ಈ ಬಗ್ಗೆ ನಮ್ಮ ಮಂಗಳೂರು ಪ್ರತಿನಿಧಿ ಆದಿತ್ಯ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಮಂಗಳೂರು ಟು ಸೋಲಾಪುರ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ನಡೆಯುವ ಸಂದರ್ಭ ಇಲ್ಲಿ ಸಾಕಷ್ಟು ಗುಡ್ಡಗಳನ್ನ ಅಗೆಯಲಾಗಿತ್ತು. ಆ ಗುಡ್ಡಗಳನ್ನ ಅಗೆದ ಪರಿಣಾಮದಿಂದಾಗಿ ಇಲ್ಲಿ ಕೃತಕ ಜಲಪಾತ ನಿರ್ಮಾಣ ಆಗಿದೆ. ಈ ಕೃತಕ ಜಲಪಾತದ ದೃಶ್ಯ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇದೆ. ಇದೊಂದು ಭಾಗ ಆದರೆ ಇನ್ನೊಂದು ಕಡೆಯಿಂದ ಈ ಜಲಪಾತಗಳು ಹೆದ್ದಾರಿಗೆ ಅಪಾಯವನ್ನ ಒಡ್ಡುವಂತ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಒಂದು ಕಡೆಯಿಂದ ಹೆದ್ದಾರಿಗೂ ಕೂಡ ಇದು ಅಪಾಯಕಾರಿ, ಇನ್ನೊಂದು ಕಡೆಯಿಂದ ಗುಡ್ಡ ಕೂಡ ಕುಸಿಯುವಂತ ವಿಚಾರಕ್ಕೆ ಇದು ಕಾರಣ ಆಗಬಹುದು ಅನ್ನುವಂಥದ್ದು ಈಗ ಆತಂಕಕ್ಕೆ ಎಡೆ ಮಾಡಿಕೊಟ್ಟಿದೆ. ಯಾಕಂದ್ರೆ ಮಂಗಳೂರು ಭಾಗದಲ್ಲಿ ನಾವು ನೋಡ್ತಾ ಇದ್ವಿ, ಮಳೆಯ ಕಾರಣದಿಂದಾಗಿ ಸಾಕಷ್ಟು ಭಾಗಗಳಲ್ಲಿ ಗುಡ್ಡ ಕುಸಿದಂತಹ ಘಟನೆಗಳು ನಡೆದಿತ್ತು. ಸದ್ಯ ಈ ಕಾಮಗಾರಿ ಏನಿದೆ, ರಾಷ್ಟ್ರೀಯ ಹೆದ್ದಾರಿಯ ಕಾಮಗಾರಿ ಒಂದು ವಿವಾದಾತ್ಮಕ ಕಾಮಗಾರಿ ಅಂತಾನು ಹೇಳ್ಬೋದು. ಯಾಕಂದ್ರೆ ಈ ಕಾಮಗಾರಿ ಆರಂಭವಾಗಿ ಸಾಕಷ್ಟು ವರ್ಷಗಳಾಗಿದೆ. ವರ್ಷಗಳಾದರೂ ಕೂಡ ಇದು ಪೂರ್ಣಗೊಂಡಿಲ್ಲ ಅನ್ನುವಂಥದ್ದು ಒಂದು ಕಡೆಯ ಆಕ್ರೋಶ. ಆದರೆ ಇನ್ನೊಂದು ಕಡೆಯಿಂದ ಅವೈಜ್ಞಾನಿಕವಾಗಿ ಬೇಕಾಬಿಟ್ಟಿಯಾಗಿ ರಸ್ತೆಯನ್ನ, ಗುಡ್ಡಗಳನ್ನ ಅಗೆದು ರಸ್ತೆಯನ್ನ ಮಾಡಲಾಗಿರುವಂಥದ್ದು. ಯಾಕಂದ್ರೆ ಈ ಮಂಗಳೂರು ಭಾಗದಲ್ಲಿರುವ ಈ ಕೆತ್ತಿಕಲ್ ಪ್ರದೇಶ ಏನಿದೆ ಒಂದು ರೀತಿ ಅಪಾಯಕಾರಿ ಪ್ರದೇಶ ಇದು. ಯಾಕಂದ್ರೆ ಹಿಂದೆ ಕೂಡ ಇಲ್ಲಿ ಗುಡ್ಡಕ್ಕೆ ಗುಡ್ಡವೇ ಕುಸಿದು ಅಪಾಯಗಳು ಸಂಭವಿಸಿರುವಂತಹ, ದುರಂತಗಳು ಸಂಭವಿಸಿರುವಂತಹ ಸಾಕಷ್ಟು ಉದಾಹರಣೆಗಳು ಇದೆ. ಹಾಗಾಗಿ ಇಲ್ಲಿ ಗುಡ್ಡವನ್ನು ಅಗೆದಿರುವಂತಹ ಪರಿಣಾಮದಿಂದ ಒಂದು ಜಲಪಾತದ ರೀತಿಯ ವಾತಾವರಣ ನಿರ್ಮಾಣವಾಗಿರುವಂತದನ್ನ ತಾವು ಗಮನಿಸ್ತಾ ಹೋಗ್ಬೋದು. ಆ ನೀರು ಹರಿದು ಬರ್ತಾ ಇದೆ ನಿರಂತರವಾಗಿ. ಆ ಮೇಲ್ಭಾಗ ಅಂದ್ರೆ ಆ ಗುಡ್ಡ ಎಷ್ಟು ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆಯೋ ಅದರಿಂದ ಈ ನೀರು ಹರಿದು ಬಂದು ಬೇರೆ ಬೇರೆ ಮಾರ್ಗಗಳ ಮೂಲಕ ಇಲ್ಲಿ ಹರಿದು ಬರ್ತಾ ಇರುವಂತದ್ದು. ನಿರಂತರವಾಗಿ ಇಲ್ಲಿ ನೀರು ಹರಿತಾ ಇದೆ, ವಾಹನ ಸಂಚಾರವೂ ಕೂಡ ಇದೆ. ಹಾಗಾಗಿ ಎಲ್ಲೋ ಒಂದು ಕಡೆ ಇದು ಹೆದ್ದಾರಿಗೂ ಕೂಡ ಒಂದು ರೀತಿಯ ಸಂಚಕಾರ ಅಂತ ಹೇಳ್ಬೋದು. ಗುಡ್ಡ ಕುಸಿದ್ರೆ ಇಲ್ಲಿ ಅಪಾಯಗಳು ಸಂಭವಿಸುವಂತ ಸಾಧ್ಯತೆ, ರಾಷ್ಟ್ರೀಯ ಹೆದ್ದಾರಿ ಬಂದ್ ಆಗುವಂತ ಸಾಧ್ಯತೆಗಳು ಕೂಡ ತುಂಬಾ ಹೆಚ್ಚಿನದಾಗಿದೆ. ಒಂದು ಕಡೆಯಿಂದ ಇಲ್ಲೊಂದು ಕೃತಕ ಜಲಪಾತ ನಿರ್ಮಾಣ ಆಗಿದೆ ಅನ್ನುವಂಥ ಕಾರಣದಿಂದಾಗಿ ಜನರು ಖುಷಿ ಪಡ್ತಾ ಇದ್ದಾರೆ, ವಾಹನಗಳನ್ನ ನಿಲ್ಲಿಸಿ ಇಲ್ಲಿ ಬಂದು ಸೆಲ್ಫಿ ಫೋಟೋಗಳನ್ನ ತೆಗಿತಾ ಇದ್ದಾರೆ. ಆದ್ರೆ ಇನ್ನೊಂದು ಕಡೆಯಿಂದ ಇಲ್ಲಿ ವಾಹನ ಸವಾರರು ಅಪಾಯವನ್ನ ಮುಂದಿಟ್ಟುಕೊಂಡೇ ಪ್ರಯಾಣವನ್ನ ಮಾಡುವಂತ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ಕ್ಯಾಮರಾ ಪರ್ಸನ್ ವೀರೇಶ್ ಕಡ್ಲಿಕೊಪ್ಪ ಜೊತೆ ಆದಿತ್ಯ, ಟಿವಿ ಫೈವ್, ಮಂಗಳೂರು.